ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಅಲ್ಹಮ್ದುಲಿಲ್ಲಾಹ್ ವಸ್ಸಲಾತು ವಸ್ಸಲಾಮು ಅಲಾ ರಸೂಲಿಲ್ಲಾಹ್ ವಅಲಾ ಆಲಿಹಿ ವಸ್ವಹ್ಬಿಹಿ ಅಜ್ಮೈನ್. ಪ್ರೀತಿಯ ಸಹೋದರರೇ, ಸಹೋದರಿಯರೇ, ನಮಗೆಲ್ಲರಿಗೂ ಗೊತ್ತಿರುವಂತಹ ವಿಷಯ, ವಾರ್ತಾ ಮಾಧ್ಯಮಗಳಲ್ಲಿಯೂ ಕೂಡ ವಾರ್ತಾಪತ್ರಿಕೆಗಳಲ್ಲಿಯೂ ಕೂಡ ನಾವು ನಿರಂತರವಾಗಿ ಇಂದು ವಯನಾಡಿನ, ಕೇರಳದ ವಯನಾಡು ಎಂಬ ಪ್ರದೇಶದಲ್ಲಿ ನಡೆದಂತಹ ದುರಂತವನ್ನು ನಾವು ಆಲಿಸಿದೆವು, ಕಂಡೆವು. ಅಲ್ಲಿಯ ಒಂದು ಪರಿಸ್ಥಿತಿಯನ್ನು ನಾವು ಲೈವ್ ಆಗಿ ವೀಕ್ಷಿಸಿದೆವು. ಅದೆಷ್ಟೋ ಜೀವಗಳು ನಾಶ ಹೊಂದಿದವು, ಅದೆಷ್ಟೋ ಮನೆಗಳು ಇಲ್ಲವಾದವು, ಅದೆಷ್ಟೋ ಜನರು ಯಾವುದೂ ಇಲ್ಲದೆ ದಾರಿದ್ರ್ಯದಿಂದ ಕೂಡಿದಂತಹ ಒಂದು ಅವಸ್ಥೆಯಲ್ಲಿ ಅವರ ಜೀವನವು ಕಳೆದು ಹೋಯಿತು. ಅದೇ ರೀತಿ ಅದೆಷ್ಟೋ ಮಕ್ಕಳು ಅನಾಥರಾದರು. ಇದೆಲ್ಲವೂ ಕೂಡ ನಾವು ಇಲ್ಲಿ ಕುಳಿತುಕೊಂಡು ವೀಕ್ಷಿಸಿದೆವು. ಪ್ರೀತಿಯ ಸಹೋದರರೇ, ಸಹೋದರಿಯರೇ, ಇದರಲ್ಲಿ ನಮಗೆ ಕೆಲವೊಂದು ಪಾಠಗಳಿವೆ, ಇದರಲ್ಲಿ ನಮಗೆ ಕೆಲವೊಂದು ದೃಷ್ಟಾಂತಗಳಿವೆ. ಇಂದು ಅಲ್ಲಿ, ನಾಳೆ ನಮಗೂ ಕೂಡ ಈ ಪರಿಸ್ಥಿತಿ ಬರಬಾರದು ಎಂದೇನಿಲ್ಲ. ನಮ್ಮ ಸುತ್ತಮುತ್ತಲೂ ಕೂಡ ಅದೆಷ್ಟೋ ಸ್ಥಳಗಳಲ್ಲಿ ಗುಡ್ಡಗಳು ಅದು ನೆಲಕ್ಕುರುಳ್ತಾ ಇದೆ. ಇದೆಲ್ಲವೂ ಕೂಡ ನಮಗೆ ಕಾಣ್ತಾ ಇದೆ ಸಹೋದರರೇ, ಸಹೋದರಿಯರೇ. ಈ ಸಂದರ್ಭದಲ್ಲಿ ನಮಗೆ ಕಲಿಯಬೇಕಾದಂತಹ ಪಾಠಗಳೇನು? ಈ ಭೂಮಿಯಲ್ಲಿ ಸೃಷ್ಟಿಕರ್ತನಾದ ಅಲ್ಲಾಹನ ಸೃಷ್ಟಿಗಳಾಗಿದ್ದೇವೆ ನಾವೆಲ್ಲರೂ ಕೂಡ. ಇಂದು ಅಲ್ಲಿ ಅವರು ಮರಣ ಹೊಂದಿದರೆ ಆ ಒಂದು ರೀತಿಯಲ್ಲಿ ಜಲಪ್ರವಾಹದ ಮೂಲಕವಾಗಲಿ ಅಥವಾ ಬೇರೆ ಬೇರೆ ಪ್ರದೇಶಗಳಲ್ಲಿ ಭೂಕಂಪದ ಮೂಲಕ, ಸುನಾಮಿಯ ಮೂಲಕ ಅಥವಾ ಇನ್ನಿತರ ಬಿರುಗಾಳಿಯ ಮೂಲಕ, ಚಂಡಮಾರುತದ ಮೂಲಕ ಮರಣ ಹೊಂದಿದವರು, ನಾಶ ಹೊಂದಿದವರು ನಮಗೆಲ್ಲ ಕಾಣಲಿಕ್ಕೆ ಸಿಗುತ್ತಾ ಇದೆ, ನಾವು ಆಲಿಸ್ತಾ ಇದೆ, ಇದೆಲ್ಲವೂ ಸಂಭವ ನಡೆಯುತ್ತಾ ಇದೆ. ಆದರೆ ಇಂದಲ್ಲ ನಾಳೆ ಮರಣ ಎಂಬುದು ಎಲ್ರಿಗೂ ಕೂಡ ಬರಲಿಕ್ಕಿರುವಂಥ ಒಂದು ಸತ್ಯವಾಗಿದೆ. ಅದು ಬಿರುಗಾಳಿ ಬರಲಿ ಬರದೇ ಇರಲಿ, ಜಲಪ್ರವಾಹ ಉಂಟಾಗಲಿ ಉಂಟಾಗದೇ ಇರಲಿ, ಯಾವುದಾದ್ರೂ ಒಂದು ರೀತಿಯಲ್ಲಿ, ಒಂದಲ್ಲ ಒಂದು ರೀತಿಯಲ್ಲಿ ಎಲ್ರಿಗೂ ಕೂಡ ಬಂದವರಿಗೆ ಇಲ್ಲಿಂದ ಹೊರಡಲೇಬೇಕು. ಆದರೆ ಇಲ್ಲಿ ನಾವು ಈ ಅಲ್ಪಾವಧಿಯ ಕಾಲ ಜೀವಿಸುವ ಈ ಒಂದು ಕಾಲ ನಾವು ಅಲ್ಲಾಹನ ಆದೇಶದ ಪ್ರಕಾರ ಜೀವಿಸುತ್ತಾ ಇದ್ದೇವೆಯೋ ಇಲ್ಲವೋ ಎಂಬುದಾಗಿದೆ. ಅಲ್ಲಾಹನು ನಮ್ಮನ್ನು ಪರೀಕ್ಷಿಸುತ್ತಾನೆ. ಕೆಲವರಿಗೆ ಸಂಪತ್ತನ್ನು ನೀಡಿ ಪರೀಕ್ಷಿಸುತ್ತಾನೆ, ಕೆಲವರಿಗೆ ಸಂತಾನ ಬಲವನ್ನು ನೀಡಿ ಪರೀಕ್ಷಿಸುತ್ತಾನೆ, ಕೆಲವರಿಗೆ ಅಧಿಕಾರವನ್ನು ನೀಡಿ ಪರೀಕ್ಷಿಸುತ್ತಾನೆ. ಈ ರೀತಿಯಲ್ಲಿ ಹಲವಾರು ಅನುಗ್ರಹಗಳನ್ನು ನೀಡಿ ಪರೀಕ್ಷಿಸುತ್ತಾನೆ. ಯಾತಕ್ಕೋಸ್ಕರ? ಆ ಅನುಗ್ರಹಗಳನ್ನು ಉಪಯೋಗಿಸಿ ಅವರು ಅಲ್ಲಾಹನಿಗೆ ಕೃತಜ್ಞ ದಾಸರಾಗಿ ಜೀವಿಸುತ್ತಿದ್ದಾರೋ ಇಲ್ಲವೋ ಎಂಬುದಾಗಿದೆ.
ಕೆಲವೊಮ್ಮೆ ಧಿಕ್ಕಾರಿಗಳಾಗಿ, ಬೇಕಾಬಿಟ್ಟಿಯಾಗಿ, ದೇಹೇಚ್ಛರ ದಾಸರಾಗಿ ಈ ಭೂಮಿಯ ಮೇಲೆ ಕ್ಷೋಭೆ, ಅದೇ ರೀತಿ ಬಹುದೇವಾರಾಧನೆ, ಈ ರೀತಿಯಲ್ಲೆಲ್ಲ ನಮ್ಮ ಜೀವನವು ಒಂದು ಅಲ್ಲಾಹನು ಕಲಿಸಿಕೊಟ್ಟ ತತ್ವಾದರ್ಶದ ಪ್ರಕಾರ ಇಲ್ಲದೆ ನಮಗೆ ಬೇಕಾದ ರೀತಿಯಲ್ಲಿ ಜೀವಿಸುವಾಗ ಸೃಷ್ಟಿಕರ್ತನಾದ ಅಲ್ಲಾಹನ ವತಿಯಿಂದ ಶಿಕ್ಷೆಯು ಬಂದೆರಗುತ್ತದೆ. ಇಲ್ಲಿ ವಯನಾಡಿನಲ್ಲಿ ಸಂಭವಿಸಿದಂತಹ ದುರಂತ, ಅದರ ಕುರಿತು ನಾವೇನು ಕೂಡ ವಿಧಿಯನ್ನು ನಾನು ಹೇಳಲಿಕ್ಕೆ ಇಚ್ಛಿಸುವುದಿಲ್ಲ, ಅದು ನಮ್ಗೆ ಗೊತ್ತೂ ಇಲ್ಲ, ಅದು ಅಲ್ಲಾಹನ ತೀರ್ಮಾನಕ್ಕೆ ಬಿಟ್ಟ ವಿಷಯ. ಆದರೆ ಸೃಷ್ಟಿಕರ್ತನಾದ ಅಲ್ಲಾಹನು ಪವಿತ್ರ ಕುರ್ಆನಿನಲ್ಲಿ ನಮಗೆ ತಿಳಿಸಿಕೊಡುವಂಥ ಒಂದು ವಿಷಯವಿದೆ. ಅಲ್ಲಾಹನು ಹೇಳುತ್ತಾನೆ, ಅಫ ಅಮಿನ ಅಹ್ಲುಲ್ ಕುರಾ, ಆ ಗ್ರಾಮದ ಜನರು ಅವರು ನಿರ್ಭೀತರಾಗಿರುವರೇ? ಆ ಗ್ರಾಮದ ಜನರ ಒಂದು ಪ್ರತ್ಯೇಕತೆ ಏನು? ಅವರು ಧಿಕ್ಕಾರಿಗಳಾಗಿ, ಅವಿಶ್ವಾಸಿಗಳಾಗಿ, ದೇಹೇಚ್ಛರ ದಾಸರಾಗಿ ಜೀವಿಸ್ತಾ ಇರ್ತಾರೆ. ಅಲ್ಲಾಹನೊಂದು ಗ್ರಾಮದ ಉದಾಹರಣೆಯನ್ನು ಹೇಳ್ತಾನೆ, ಅಫಾಮಿನ ಅಹ್ಲುಲ್ ಕುರಾ ಅನ್ ಯಅತಿಯಹುಂ ಬಅಸುನಾ ಬಯಾತನ್ ವಹುಂ ನಾಯಿಮೂನ್. ಅವರಿಗೆ ಅವರು ನಿದ್ರೆಯಲ್ಲಿರುವಾಗ ಅಲ್ಲಾಹನ ಶಿಕ್ಷೆಯು, ಅಲ್ಲಾಹನ ಯಾತನೆಯು ಅವರ ಮೇಲೆ ಬಂದೆರಗಲಾರದು ಎಂಬುದರ ಕುರಿತು ಅವರು ನಿರ್ಭೀತರಾಗಿರುವರೇ? ಅನ್ ಯಅತಿಯಹುಂ ಬಅಸುನಾ, ನಮ್ಮ ಶಿಕ್ಷೆಯು ಅವರ ಮೇಲೆ ಬಂದೆರಗುವುದಿಲ್ಲವೆಂದು ಅವರು ನಿರ್ಭೀತರಾಗಿರುವರೇ ಅಂತ ಹೇಳಿ ಅಲ್ಲಾಹನು ಕೇಳುತ್ತಾನೆ. ಅದೇ ಅಲ್ವಾ, ಕೆಲವೊಮ್ಮೆ ನಿದ್ರೆಯಲ್ಲಿರ್ತಾರೆ. ರಾತ್ರಿಯಲ್ಲಿ ನಾವು ಬಹಳಷ್ಟು ಹಾಯಾಗಿ ಉಲ್ಲಾಸದೊಂದಿಗೆ ಕೆಲವರು ಕುಣಿದು ಕುಡಿದು ಕುಪ್ಪಳಿಸಿ ಯಾವ ರೀತಿಯಲ್ಲಿ ಬೇಕಾಬಿಟ್ಟಿಯಾಗಿ ಜೀವಿಸಿ ಮಲಗ್ತಾರೆ ಅವರು. ಅವರು ಗೊತ್ತಿಲ್ಲ ನಾಳೆಯ ದಿವಸ ನನ್ನ ಮನೆಯು ನನಗೆ ಸಮಾಧಿಯಾಗಿರುತ್ತದೆ ಅಂತೇಳಿ. ನನ್ನ ಮನೆಯ ಮೂಲಕವೇ ಅಲ್ಲಾಹನು ನಿರ್ನಾಮಗೊಳಿಸ್ತಾನೆ, ನೆಲಸಮ. ಮನೆ ಎಂಬುದಿಲ್ಲ, ಗ್ರಾಮ ಎಂಬುದು ಇಲ್ಲವೇ ಇಲ್ಲದ ರೀತಿಯಲ್ಲಿ ಅಲ್ಲಾಹನು ನಂತರದ ಜನಾಂಗ ನೋಡುವಾಗ ಅಲ್ಲಿ ಒಂದು ಅಂತಹ ಒಂದು ಗ್ರಾಮ ಇತ್ತೋ ಇಲ್ವೋ ಎಂಬ ರೀತಿಯಲ್ಲಿ ಸಂಶಯ ಪಡುವಂಥ ಒಂದು ಅವಸ್ಥೆಗೆ ತಲುಪ್ತಾರೆ ಅಲ್ವಾ ಸಹೋದರರೇ? ಅದಲ್ಲೂ ನಮಗೆ ಕಾಣ್ತಾ ಇದೆ. ನಮ್ಮ ಸುತ್ತಮುತ್ತಲೂ ಕಡಲಿದೆ, ನಾವು ಈ ಮಧ್ಯದಲ್ಲಿ ಜೀವಿಸ್ತಾ ಇದ್ದೇವೆ. ಯಾವಾಗ ಅದು ವಿರುದ್ಧ ದಿಕ್ಕಿನಲ್ಲಿ ಬಂದು, ಆ ಕಡಲಿನ ಒಂದು ಸಂಚಾರ ವಿರುದ್ಧ ದಿಕ್ಕಿಗೆ ಬಂದು ನಮ್ಮನ್ನೆಲ್ಲ ತೆಗೆದುಕೊಂಡು ಹೋಗಲೂಬಹುದು. ಅಲ್ಲಾಹನು ಹೇಳ್ತಾನೆ, ಅಫಾಮಿನ ಅಹ್ಲುಲ್ ಕುರಾ ಅನ್ ಯಅತಿಯಹುಂ ಬಅಸುನಾ ಬಯಾತನ್ ವಹುಂ ನಾಯಿಮೂನ್. ಅವರು ನಿದ್ರೆಯಲ್ಲಿರುವಾಗ ನಮ್ಮ ಶಿಕ್ಷೆಯು ಅವರ ಮೇಲೆ ಬಂದೆರಗಲಾರದು ಎಂಬುದರ ಕುರಿತು ಆ ಗ್ರಾಮದವರು ನಿರ್ಭೀತರಾಗಿರುವರೇ ಅಂತ ಹೇಳಿ ಕೇಳ್ತಾನೆ. ಅದೇ ರೀತಿ ನಂತರದ ಸೂಕ್ತಿಯಲ್ಲಿ ಅಲ್ಲಾಹನು ಕೇಳ್ತಾನೆ, ಅಫಾಮಿನ ಅಹ್ಲುಲ್ ಕುರಾ, ಆ ಗ್ರಾಮದ ನಿವಾಸಿಗಳು ನಿರ್ಭೀತರಾಗಿರುವರೇ, ಅನ್ ಯಅತಿಯಹುಂ ಬಅಸುನಾ, ಅವರಿಗೆ ನಮ್ಮ ಶಿಕ್ಷೆಯು ಬಂದೆರಗುವುದರಿಂದ, ದುಹನ್, ಪ್ರಭಾತದ ಸಮಯದಲ್ಲಿ, ಬೆಳಗ್ಗಿನ ಸಮಯದಲ್ಲಿ, ವಹುಂ ಯಲ್ಅಬೂನ್, ಅವರು ಆಟದಲ್ಲಿ, ಅವರು ವಿನೋದದಲ್ಲಿ ಮಗ್ನರಾಗಿರುವಾಗ, ತಲ್ಲೀನರಾಗಿರುವಾಗ ನಮ್ಮ ಶಿಕ್ಷೆಯು ಬಂದೆರಗಲಾರದೆಂದು ಅವರು ನಿರ್ಭೀತರಾಗಿರುವರೆ ಅಂತ ಹೇಳಿ ಅಲ್ಲಾಹನು ನಮ್ಮನ್ನು ಎಚ್ಚರಿಸುತ್ತಾ ಇದ್ದಾನೆ. ಯಾತಕ್ಕೋಸ್ಕರ ಅಲ್ಲಾಹನು ಇದನ್ನು ಹೇಳುವುದು? ನಾವು ಶುದ್ಧ ಶೂನ್ಯದಿಂದ, ನಮ್ಮ ಜನನ ದಿನಾಂಕ ಒಂದಿದೆ, ಅದರ ಹಿಂದೆ ನೋಡಿದರೆ ಶೂನ್ಯ. ಸೃಷ್ಟಿಕರ್ತನಾದ ಅಲ್ಲಾಹನು ನಮ್ಮನ್ನು ಸೃಷ್ಟಿಸಿದ್ದಾನೆ ಒಂದು ವೀರ್ಯ ತೊಟ್ಟುವಿನಿಂದ, ಒಂದು ವೀರ್ಯದಿಂದ ನಮ್ಮನ್ನು ಸೃಷ್ಟಿಸಿ ಈ ಭೂಮಿಗೆ ಹೊರತಂದಿದ್ದಾನೆ. ಇಲ್ಲಿ ನಮ್ಮದು ಅಂತ ಹೇಳಿ ಹೇಳಲಿಕ್ಕೆ ಏನೂ ಕೂಡ ಇಲ್ಲ. ಎಲ್ಲವನ್ನು ಕೂಡ ಅಲ್ಲಾಹನು ದಯಪಾಲಿಸಿದ ಅನುಗ್ರಹಗಳಾಗಿವೆ. ನಮ್ಮ ತಂದೆ ತಾಯಿ ನಮ್ಮನ್ನು ಪರಿಪಾಲಿಸ್ತಾ ಇದ್ದಾರೆ, ನಮ್ಮನ್ನು ಸಾಕಿ ಸಲಹುತ್ತಾ ಇದ್ದಾರೆ. ನಮ್ಮ ಅಕ್ಕ, ಅಣ್ಣ, ತಮ್ಮ, ಇದು ಇವರೆಲ್ಲರೂ ಕೂಡ ನಮ್ಮ ಸಂಬಂಧಿಕರು. ನಮಗೆ ಬೇಕಾದಂಥ ಉಸಿರಾಡಲಿಕ್ಕಿರುವ ಗಾಳಿ, ಕುಡಿಲಿಕ್ಕಿರುವಂಥ ನೀರು, ಅದೇ ಉಪಜೀವನಕ್ಕೆ ಬೇಕಾದಂಥ ಸೂರ್ಯದ ಪ್ರಕಾಶ, ಮಳೆಯ ನೀರು ಎಲ್ಲವೂ ಕೂಡ ಅಲ್ಲಾಹನು ದಯಪಾಲಿಸಿದ್ದಾಗಿದೆ. ಇದನ್ನೆಲ್ಲ ಉಪಯೋಗಿಸಿ ನಾವು ನಮ್ಮ ಸೃಷ್ಟಿಕರ್ತನಾದ ಅಲ್ಲಾಹನನ್ನು ಅರಿಯದೆ ಹೋದರೆ, ಅವನ ಆದೇಶಗಳನ್ನು ನಾವು ಅದರಿಂದ ಮುಖ ತಿರುಗಿಸಿ ಅಥವಾ ಅದರಿಂದ ಕಡೆಗಣಿಸಿ ನಮಗೆ ಬೇಕಾದ ರೀತಿಯಲ್ಲಿ ನಾವು ಜೀವಿಸ್ತಾ ಹೋದರೆ ಅನ್ಯಾಯ, ದಬ್ಬಾಳಿಕೆ, ಧಿಕ್ಕಾರ, ದೌರ್ಜನ್ಯ, ಭ್ರಷ್ಟಾಚಾರ ಅಲ್ವಾ, ಈ ರೀತಿಯಲ್ಲೆಲ್ಲ ಜೀವಿಸ್ತಾ ಹೋಗುವಂಥ ಜನರು ಅಲ್ಲಾಹನು ನೀಡುವಂತಹ ಒಂದು ಸಂದೇಶ, ಅಫಾಮಿನು ಮಕ್ರಲ್ಲಾ, ಅವರು ಅಲ್ಲಾಹನ ತಂತ್ರದಿಂದ ನಿರ್ಭೀತರಾಗಿರುವರೇ. ಫಲಾ ಯಅಮನು ಮಕ್ರಲ್ಲಾಹಿ ಇಲ್ಲಲ್ ಕೌಮುಲ್ ಖಾಸಿರೂನ್, ನಷ್ಟ ಹೊಂದಿದ ಒಂದು ಜನತೆಯಲ್ಲದೆ ಅಲ್ಲಾಹನ ತಂತ್ರದಿಂದ ನಿರ್ಭೀತರಾಗಿರ ಲಾರರು ಅಂತ ಹೇಳಿ ಅಲ್ಲಾಹನು ಹೇಳ್ತಾನೆ. ನಷ್ಟ ಹೊಂದಿದ ಒಂದು ಜನತೆ. ಆದರೆ ಒಂದು ನೈಜ ವಿಶ್ವಾಸಿ, ಅಲ್ಲಾಹನನ್ನು ಭಯಪಟ್ಟು ಜೀವಿಸುವಂಥ ಒಂದು ಮನುಷ್ಯ, ಅವನು ಎಲ್ಲ ಸದಾ ಸಂದರ್ಭದಲ್ಲೂ ಕೂಡ ಅಲ್ಲಾಹನು ನನ್ನನ್ನು ವೀಕ್ಷಿಸುತ್ತಾ ಇದ್ದಾನೆ, ನಾನು ತಪ್ಪಿ ಹೋದರೆ, ನಾನು ಕೆಡುಕಿನತ್ತ ವಾಳುತ್ತಿದ್ದರೆ, ನಾನು ಅಲ್ಲಾಹನ ಆದೇಶವನ್ನು ಧಿಕ್ಕರಿಸುವುದಾದರೆ ಅಲ್ಲಾಹನು ನನ್ನನ್ನು ಯಾವ ಸಂದರ್ಭದಲ್ಲೂ ಹಿಡಿಯಲು ಸಾಮರ್ಥ್ಯವಿರುವವನಾಗಿದ್ದಾನೆ ಎಂಬ ವಿಶ್ವಾಸದೊಂದಿಗೆ ಜೀವಿಸುವವನಾಗಿದ್ದಾನೆ ಒಬ್ಬ ವಿಶ್ವಾಸಿ. ಈ ಭಯದೊಂದಿಗೆ ನಾವು ಜೀವಿಸಬೇಕು ಸಹೋದರರೇ. ಇದೆಲ್ಲವೂ ಕೂಡ ನಮಗೆ ಒಂದು ಪಾಠವಾಗಬೇಕು. ಕೇವಲ ವಯನಾಡಿನ ದುರಂತವಾಗಲಿ ಅಥವಾ ಗುಜರಾತ್ನ ಭೂಕಂಪವಾಗಲಿ ಅಥವಾ ಜಪಾನ್ನ ಭೂಕಂಪವಾಗಲಿ, ಇನ್ಯಾವುದೇ ಪ್ರದೇಶದಲ್ಲಿ ನಡೆದಂತಹ ಅನಾಹುತಗಳು, ಅದೆಲ್ಲವನ್ನು ಕೇಳಿ ಕಂಡು ಅದನ್ನು ಆ ರೀತಿಯಲ್ಲಿ ನಾವು ಮರೆತು ಹೋಗಬಾರ್ದು. ಬದಲಾಗಿ ಅದರಿಂದ ನಾವು ಕೆಲವೊಂದು ಪಾಠವನ್ನು ಕಲಿಯಬೇಕು. ಕಲಿಯದೆ ಹೋದಲ್ಲಿ ಈ ಜೀವನಕ್ಕೆ ಒಂದು ಅರ್ಥವೇ ಇಲ್ಲ ಸಹೋದರರೇ. ಅದನ್ನು ಅರ್ಥ ಮಾಡಿಕೊಳ್ಬೇಕು. ಆದ್ದರಿಂದ ಈ ನಿಟ್ಟಿನಲ್ಲಿ ನಮ್ಮ ಜೀವನವನ್ನು, ಆ ಜೀವನದ ಉದ್ದೇಶವನ್ನು ಅರಿತು ಅದನ್ನು ಒಳ್ಳೆಯ ರೀತಿಯಲ್ಲಿ ಕ್ರಮೀಕರಿಸಿ ಮುಂದೆ ಕೊಂಡು ಹೋಗಲು ಸರ್ವಶಕ್ತನಾದ ಅಲ್ಲಾಹನು ನಮಗೆಲ್ಲರಿಗೂ ಅರಿವನ್ನು, ಜ್ಞಾನವನ್ನು ದಯಪಾಲಿಸಲಿ, ಅನುಗ್ರಹಿಸಲಿ. ವಾಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.